KRS ಪಕ್ಷದ ವತಿಯಿಂದ ನೀರಾವರಿ ನಿಗಮದಲ್ಲಿ
ಜಿಲ್ಲಾಧ್ಯಕ್ಷರು, ಎಡಗಡೆ ನಿರಂಜನ್ ಅಂತ ಹೇಳಿ, ರಾಜೇಂದ್ರ ಅಂತ ಹೇಳಿ ಕಾರ್ಯಕರ್ತರು. ಮತ್ತು
ಬರಗಾಲ ಆಗಿ ಏತ ನೀರುಗಳು ಶಿವಮೊಗ್ಗ ಜಿಲ್ಲೆಗಳು ಭಾಳ ನೆನೆಗುದಿ ಬಿದ್ದವೆ. ನಾನು ಮೊನ್ನೆ ಒಂದು ಸರಿ ಮಾಡಿದರೆ ಕೈ ಮುಗಿದು ಹೇಳ್ತಾರೆ, ಅಯ್ಯೋ ನೀರಾವರಿ ನಿಗಮದ ದುಡ್ಡೇ ಇಲ್ಲ ಮಾರಾಯ, ಆದ್ರೆ ನೀವು ಎತ್ತಲೇ ಅದ್ರ ಬಗ್ಗೆ ನೀವು ಚೂರು ಗಮನ ಹರಿಸ್ರಿ, ಇಂಜಿನಿಯರ್ಗಳು ಅವರು ಸರಿಯಾದ ರೀತಿಯಿಂದ ಕೆಲಸ ಮಾಡಲ್ಲ ಅಂತ ರಾಜ್ಯಕ್ಕೆ ಬೇಕಾದಷ್ಟು ದೇಶಕ್ಕೆ ಬೆಳೀತಾರೆ. ಈ ಅರಿವೇ ಇಲ್ಲ ನಮ್ಮ ಇವ್ರಿಗೆ.
ಕಾಯ್ದೆ ಅಡಿ ರಚಿತವಾಗಿರುವಂಥ ಒಂದು ಉದ್ಯಮ. ಅದರ ಪ್ರಮುಖ ಉದ್ದೇಶ ಏನಂತಂದರೆ ನೀರಾವರಿ ಯೋಜನೆಗಳನ್ನು ಕಾರ್ಯಗತಗೊಳಿಸೋದು, ಜಲಾನಯನ ಪ್ರದೇಶ ಅಭಿವೃದ್ಧಿ, ನೆರೆ ನಿಯಂತ್ರಣ, ಕಾಲುವೆಗಳು, ಕೆರೆ ತುಂಬಿಸುವ ಯೋಜನೆಗಳು, ಈ ಥರದ ಕಾಮಗಾರಿಗಳನ್ನು ಕೈಗೊಳ್ಳುವಂಥದ್ದು. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಬೇಡದ ಕಾಮಗಾರಿಗಳಿಗೆ ಅಂತಂದರೆ ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನದ ಕಾಮಗಾರಿಗಳಿಗೆ ನಿರಂತರವಾಗಿ ಹಣ ವಿನಿಯೋಗ ಆಗಿದೆ. ಇದು ಕಂಪನಿ ಕಾಯ್ದೆಯ ಸಂಘ ನಿಯಮಾವಳಿಗಳ ವಿರುದ್ಧವಾಗಿ ನಡೆದಿರುವಂಥ ಕೆಲಸ. ಅಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ ಜಿಲ್ಲೆಯ ರಾಜಕಾರಣಿಗಳು ಅಂತಂದರೆ ಪ್ರಮುಖವಾಗಿ ಸಂಸದರಾದಂಥ BY Raghavendra ಅವರು ಒಂದು ನಿಗಮಕ್ಕೊಂದು ಪತ್ರ ಬರೀತಾರೆ, ಇದು ಸಮುದಾಯ ಭವನ ಇದೆ, ಈ ಕಾಮಗಾರಿ ಕೈಗೊಳ್ಳಿ ಅಂತೇಳಿ. ಅದಕ್ಕೆ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಅನುಮೋದನೆಯನ್ನು ಕೊಡ್ತಕ್ಕಂಥದ್ದು. ಅಂತಂದರೆ ಇದು ಅತಿ ಹೆಚ್ಚು ನಾವು ಎಸ್ಟಿಮೇಟ್ ಮಾಡಿರೋ ಪ್ರಕಾರ ಇಸವಿ 2020ರಿಂದ ಇಸವಿ 2023 ಮಾರ್ಚ್ ತನಕ ಸುಮಾರು 300 ಕೋಟಿ ರೂಪಾಯಿ ಅನುದಾನವನ್ನು ಕೇವಲ ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನಗಳಿಗೆ ಅಂದರೆ ಅನುಮೋದನೆ ಕೊಟ್ಟಿದ್ದಾರೆ. ಅನುಮೋದನೆ ಕೊಟ್ಟ ನಂತರ ಅದಾದಮೇಲೆ ಅದು ಬದಲಿ ಕಾಮಗಾರಿ ಆಗಿರ್ತದೆ ಅಥವಾ ಹಣ ಬಿಡುಗಡೆ ಆಗಿರಲ್ಲ, ಅದೆಲ್ಲ ಇರ್ತದೆ. ಆದರೆ ಇದು ನಮಗೆ ಸಿಕ್ಕಿರುವಂಥ ಭಾಗಶಃ ದಾಖಲೆಗಳು. ಅದು ಇಡೀ ನಾವು ಕರ್ನಾಟಕ ನೀರಾವರಿ ನಿಗಮದ ಇಲ್ಲಿ ಚಿಕ್ಕಮಗಳೂರು ಭಾಗದಿಂದ ತುಂಗಾ ಮೇಲ್ದಂಡೆ, ಕೃಷ್ಣಾ ವಲಯದ ತನಕ, ಮುನಿರಾಬಾದ್ ತನಕನೂ ಎಲ್ಲ ದಾಖಲೆಗಳು ಸಂಗ್ರಹಿಸಿದ್ದೀವಿ. ಇದರಲ್ಲಿ ಅತಿ ಹೆಚ್ಚು ದುರ್ಬಳಕೆ ಮತ್ತು ದುರುಪಯೋಗ ಆಗಿರೋದು ನಮ್ಮ ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇ, ಅದು ಬರೀ ಸಮುದಾಯ ಭವನಗಳ ಹೆಸರಿನಲ್ಲೇ. ಇದಕ್ಕೆ ಅವಕಾಶ ಇಲ್ಲ. ಯಾಕೆಂತಂದರೆ ಇದು ಸಂಘ, ಇದು MOA ಅಂತಿದೆ, ಮೆಮೊರಾಂಡಮ್ ಆಫ್ ಅಸೋಸಿಯೇಷನ್ ಅಂತೇಳಿ, ಅದಕ್ಕೊಂದು ಆಬ್ಜೆಕ್ಟ್ ಕ್ಲಾಸ್ ಇದೆ. ಇದನ್ನು ನೀರಾವರಿ ಯೋಜನೆಗಳಿಗೆ ಬಳಸಬೇಕು, ಅದಕ್ಕೆ ಯಾವುದಕ್ಕೆ ಬಳಸಬೇಕು, ಯಾವುದರ ಅದ್ರ ವ್ಯಾಪ್ತಿ ಏನು, ನೀರಾವರಿ ನಿಗಮದ ವ್ಯಾಪ್ತಿ ಏನು ಅಂಥೇಳಿ ಭಾಳ ಸ್ಪಷ್ಟವಾಗಿದೆ. ಅದನ್ನು ಮೀರಿ ಇವರು ಹಿಂಬಾಗ್ಲ ದಾರಿನಲ್ಲಿ ನೀರಾವರಿ ನಿಗಮದ ಯೋಜನೆಗಳ ಅಲ್ಲದೆ ಮತ್ತು ಜಿಲ್ಲೆಯಾದ್ಯಂತ ರಸ್ತೆಗಳು, ಅದಕ್ಕೋಸ್ಕರ ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ. ರಸ್ತೆಗಳು, ಸಮುದಾಯ ಭವನಗಳು, ಮಠಗಳು ಮತ್ತು ದೇವಸ್ಥಾನಗಳು. ಆದರೆ ಈಗ ಇವ್ರೇನು ಮಾಡ್ತಾರೆ ಅಂದರೆ ಒಂದು ಪತ್ರ ಬರೀತಾರೆ ನಿಗಮಕ್ಕೆ, ಇದನ್ನು ಅನುಮೋದನೆ ಕೊಡಿ ಅಂತೇಳಿ. ಆದ್ರೆ ಹಿಂದೆನೇ ಇನ್ನೊಂದು ಪತ್ರ ಬರೀತಾರೆ, ಇದು ಟೆಕ್ನಿಕಲ್ ರೀಸನ್ ಇರೋದ್ರಿಂದ ಇದನ್ನು ನಿರ್ಮಿತಿ ಕೇಂದ್ರಕ್ಕೆ ವಹಿಸಿ ಅಂತೇಳಿ ಒತ್ತಡ ಹಾಕ್ತಾರೆ. ಯಾಕೆ ಅಂತಂದರೆ ನಾವು ನಿರ್ಮಿತಿ ಕೇಂದ್ರಕ್ಕೆ ಸೆಕ್ಷನ್ 4(1)(a) 4(1)(b) ಅಂತ ನೀವು ಕಡತಗಳನ್ನು, ದಸ್ತಾವೇಜುಗಳನ್ನು ಕೊಡಿ ಅಂತ ಕೇಳಿದ್ವಿ. ಅವರು ನಾವು ಸಾರ್ವಜನಿಕ ಪ್ರಾಧಿಕಾರವೇ ಅಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಮತ್ತು ನಿರಂತರವಾಗಿ ಈ ಥರ ಅಲ್ಲಿ ವಹಿಸ್ತಾ ಇರೋದ್ರಿಂದ ಸಾಕಷ್ಟು ಅಪಾರದರ್ಶಕತೆ ಇದೆ. ಇಲ್ಲಿ ಅಲ್ಲಿ ವ್ಯವಹಾರ ಏನು ಆಗ್ತದೆ, ಯಾವ ಸಮುದಾಯ ಭವನ ಯಾವುದು, ಯಾಕೆಂತಂದರೆ ನಿರ್ಮಿತಿ ಕೇಂದ್ರಕ್ಕೆ ಮೊದಲೇ ನಾವು ಹಣವನ್ನು, ಸಂಪೂರ್ಣ ಹಣವನ್ನು ಅವ್ರಿಗೆ ಕೊಟ್ಬಿಡ್ತೇವೆ. ಹಣ ಕೊಟ್ಬಿಟ್ಟು ಕಾಮಗಾರಿ ಮಾಡಿ ಅಂತ ಕೇಳುವಂಥದ್ದು. ಆದರೆ ನಿರ್ಮಿತಿ ಕೇಂದ್ರದವರು ಅದು ಕಾಮಗಾರಿ ಮಾಡಿದಾರೋ ಇಲ್ವೋ ಅಂತ ಯಾವುದೇ ಮೇಲುಸ್ತುವಾರಿ ನೀರಾವರಿ ನಿಗಮದವ್ರು ಮಾಡ್ತಾ ಇಲ್ಲ. ಅದನ್ನು 21-22ರಲ್ಲಿ ಆಡಿಟ್ ರಿಪೋರ್ಟ್ನಲ್ಲೂ ಅದು ಪ್ರಸ್ತಾಪಿಸಿದ್ದಾರೆ. ಯಾಕಂದರೆ ಅವ್ರು ಕೊಡ್ತಕ್ಕಂಥ ಒಂದು ಹಣ ಬಳಕೆ ಪ್ರಮಾಣ ಪತ್ರ, ಈಗ ಅವರು ಸಂಪೂರ್ಣ ಹಣ ಬಳಕೆ ಆಗಿದೆ ಅಂತ ಕೊಟ್ಟರೆ ಅದು ಕಾಮಗಾರಿ ಮುಗಿದಿದೆ ಅಂತ ಅರ್ಥ. ಅಷ್ಟನ್ನು ಮಾತ್ರ ಇವ್ರು ಇಟ್ಕೊಂಡು ಲೆಕ್ಕಕ್ಕೆ ತಗೊಳ್ತಾ ಇದ್ದಾರೆ. ಆದರೆ ಈಗ ನಾನು ಒಂದ್ಸಲ ಶಿಕಾರಿಪುರ ಹೋದಂಥ ಸಂದರ್ಭದಲ್ಲಿ, ನೀರಾವರಿ ನಿಗಮಕ್ಕೆ ಹೋದಂಥ ಸಂದರ್ಭದಲ್ಲಿ ಅಕೌಂಟ್ ಸೆಕ್ಷನಲ್ಲಿ ಇದು ಹಣ ಬಳಕೆ ಪ್ರಮಾಣ ಪತ್ರದ ಸಂಬಂಧ ವಿಚಾರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ 100 ಕೋಟಿಗೂ ಅಧಿಕ ಹಣ ಬಳಕೆ ಪ್ರಮಾಣ ಪತ್ರ ಕೊಟ್ಟಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವ್ರು ನಿಜ ಹೇಳ್ತಾ ಇದ್ದಾರೋ ಇವ್ರು ನಿಜ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಅಂತಂದರೆ ಅಷ್ಟು ಕೊಟ್ಟಿಲ್ಲ ಅಂತಂದರೆ ಈಗ ಆ ಹಣ ಬಳಕೆ ಆಗಿದೆಯೋ ಇಲ್ವೋ, ಅಥವಾ ಬಳಕೆ ಆಗಿದೆ ಅಂತ ವರ್ಷ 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 ನಮ್ಮ ಕಾಮಗಾರಿಗಳು ಹೆಚ್ಚಾದಂಗೆ ಅದು ಕಳೆದೋಗುತ್ತೆ, ಪಾತಾಳದಲ್ಲೆಲ್ಲೋ ಕಳೆದೋಗ್ತದೆ. ಅದನ್ನು ಅವರ ಹಣ ಬಳಸ್ಕೊಳ್ಳುವಂಥ ದುರುಪಯೋಗ ಮಾಡ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಆದರೆ ಅದೇ ಈಗ ನಿರ್ಮಿತಿ ಕೇಂದ್ರಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ ವಹಿಸ್ತಾ ಇದ್ದಾರೆ? ಯಾಕಂದರೆ ಅವರು ಪಾರದರ್ಶಕವಾಗಿ ಮಾಹಿತಿ ಹಕ್ಕು ಅರ್ಜಿಗಳಿಗೂ ಕೂಡ ಸರಿಯಾಗಿ ಉತ್ತರಿಸೋದಿಲ್ಲ. ಸಾರ್ವಜನಿಕ ಪ್ರಾಧಿಕಾರನೇ ಅಲ್ಲ ಅಂತಂದಮೇಲೆ ಅವ್ರಿಗೆ ಕೊಡೋದೇ ತಪ್ಪು ಮೊದಲನೇದಾಗಿ. ಅದರಲ್ಲಿ ನಮ್ಮ ಜಿಲ್ಲೆಯ ಹಿಂದಿನ BJP ಶಾಸಕರುಗಳು ಮತ್ತು ಅವರು ಪತ್ರ ಬರೆದು ನಂತರ ಇವರು ಯಾರೋ BY Raghavendra ಅವರು ಪತ್ರ ಬರೆದು ಒತ್ತಡ ಹಾಕಿರುವಂಥದ್ದು. ಅದಕ್ಕೆ ಸಮುದಾಯ ಭವನಗಳು, ದೇವಸ್ಥಾನಗಳು, ಮಠಗಳು. ಈಗ ಉದಾಹರಣೆಗೆ ಹೋದ ಸಲ ನಾವು ರಾಮಚಂದ್ರಾಪುರ ಮಠದ್ದು ಒಂದು ವಿಷಯ ಪ್ರಸ್ತಾಪ ಮಾಡಿದ್ವಿ. ಅಲ್ಲಿ ಅದು ಒಂದು ಅವರು ಮಾಡಿರುವಂಥ ದೇವಸ್ಥಾನ ಜೀರ್ಣೋದ್ಧಾರ ಕಾಮಗಾರಿಗೆ ಇವರು ಸುಮಾರು 8 ಕೋಟಿ 40 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಂಥದ್ದು. ಮತ್ತು ಅದು ಏನದು ಶರಾವತಿ ನದಿಗೆ ತಡೆಗೋಡೆ, ಅದು ದಡ ಒತ್ತುವರಿ ಮಾಡಿ ತಡೆಗೋಡೆ ಕಟ್ಟಿ ನಂತರ ಅಲ್ಲಿ ಆವರಣ ಅಭಿವೃದ್ಧಿ ಅಂತೇಳಿ ಪುಷ್ಕರಣಿ ಅಂತೇಳಿ 3.5 ಕೋಟಿ ಖರ್ಚು ಮಾಡಿದರು. ಇಲ್ಲಿ ಭದ್ರಾ ವಿಭಾಗದಿಂದ ಇಲ್ಲಿ ರಂಭಾಪುರಿ ಪೀಠಕ್ಕೆ ಒಂದು 4 ಕೋಟಿ ಸಮುದಾಯ ಭವನ, ಒಂದು ರೈತ ಭವನ ಅಂತೇಳಿ ಕಟ್ಟಿದ್ರು. ಇದು ಒಂದು ಸಣ್ಣ ಸಣ್ಣ ಎಕ್ಸಾಂಪಲ್. ಆಮೇಲೆ ದೇವಸ್ಥಾನಗಳಿಗೆ, ದೇವಸ್ಥಾನ ಕಾಮಗಾರಿಗಳಿಗೆ, ದೇವಸ್ಥಾನದ ಆವರಣದ ಅಭಿವೃದ್ಧಿ, ಕಾಂಪೌಂಡ್ ನಿರ್ಮಾಣ, ಆಮೇಲೆ ಮಠಗಳಿಗೆ ಶಿಕಾರಿಪುರ ಎಲ್ಲ ಕಡೆ ಕೊಟ್ಟಿದ್ದಾರೆ.